ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಹೊಲಿಯೋದು, ಹೊಲಿದಿರೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಬ್ಬರೇ ಕಸ್ಟಮರ್ ಇದು. ಅವರು ಎಲ್ಲ ಆಲ್ಮೋಸ್ಟ್ ಎಲ್ಲ ಬೋಟ್ ನೆಕ್ಕೆ ಹೊಲಿಸ್ಕೊಂಡಿದ್ದಾರೆ. ಸಿಂಪಲ್ ಬ್ಲೌಸ್ಗೆ ಬೋಟ್ ನೆಕ್ ಡಿಸೈನ್ ಸಿಕ್ಸ್ಕೊಂಡಿದ್ದಾರೆ. ಇದು ಗೋಲ್ಡ್ ಕಲರ್ ಸ್ಯಾರಿ ಬಂದು ನೋಡಿ, ಮೆಂತಿ ಕಲರ್ ಬ್ಲೌಸು. ಅವರು ಮೇಲ್ಗಡೆ ಕ್ಲೋಸ್ ಮಾಡಿಕೊಂಡು ಕೆಳಗಡೆ ಈ ಥರ ಬಾಕ್ಸ್ ಶೇಪ್ ಇಕ್ಕಿಸ್ಕೊಂಡು ಓಪನ್ ಮಾಡಿಸ್ಕೊಂಡಿದ್ದಾರೆ. ಹಿಂದೆ ಕಟ್ಟೋಕ್ಕೆ ಟೈನ್ ಹೇಳಿದ್ದಾರೆ. ಮುಂದೆ ಪ್ರಿನ್ಸಸ್ ಕಟ್ಟಿದೆ ಅವರಿಗೆ. ಮುಂದೆ ಬಾಕ್ಸ್ ಶೇಪ್ ಇಟ್ಟಿದ್ದೀನಿ ಅವರಿಗೆ. ಮತ್ತು ಅದು ಒಂದು ಸ್ವಲ್ಪ ಮೇಲಕ್ಕೆ ಬರಲಿ ಅಂತ ಆ ಥರ ಡಿಸೈನ್ ಮಾಡಿದ್ದೀನಿ ನಾನಿದು. ಒಬ್ಬರದೇ ಇದು 4 ಬ್ಲೌಸು ಇವ್ರದ್ದು. ಇದು ಸಿಮೆಂಟ್ ಲೈಟ್ ಕಲರ್ ಸ್ಯಾರಿ ಇದು. ಇದಕ್ಕೆ ಬ್ಲೌಸ್ ಬಂದು ಪ್ಲೈನ್ ಸಿಮೆಂಟ್ ಕಲರ್ ಬಂದಿದೆ ಇದು. ಅದಕ್ಕೆ ನಾನು ಸೀರೆಯಲ್ಲಿರೋ ಕಲರ್ನ ಸೀರೆಯಲ್ಲಿರೋ ಕಲರಲ್ಲಿ ಒಂದು ಕಲರ್ ತೊಗೊಂಡು ಪೈಪಿಂಗ್ ಮಾಡಿದ್ದೀನಿ. ಇದು ಸಹ ಬೋಟ್ ನೆಕ್ಕೆ. ಅವರು ವಿ ನೆಕ್ ಕೇಳಿದರು. ಇವರು ವಿ ನೆಕ್ ಇಟ್ಟು ಹಿಂದೆ ಹಿಂದೆ ದಾರ ಕಟ್ಟೋಕೆ ಹೇಳಿದ್ದೀನಿ. ಇದು ಹಾಫ್ ಸ್ಲೀವ್ ಇದು. ಇದು ಮುಂದೆಗಡೆ ಬಂದು ಪ್ರಿನ್ಸಸ್ ಕಟ್ಟು, ಮತ್ತು ಮುಂದೆಗಡೆ ರೌಂಡ್ ಇದೆ. ಮತ್ತು ಫ್ರಂಟು ಬ್ಯಾಕು ಎರಡು ಸೈಡೂ, ಫ್ರಂಟು ಬ್ಯಾಕು ಸ್ಲೀವ್ ಎರಡು ಸೈಡೂ ಪೈಪಿಂಗ್ ಹೊಡೆದಿದ್ದೀನಿ. ಮತ್ತು ಹಿಂದೆ ಕಟ್ಟೋಕ್ಕೆ ಡೋರಿ ಹಾಕಿದ್ದೀನಿ. ಇದು ಡಾರ್ಕ್ ಮೆರೂನು ಕಲರು ಸ್ಯಾರಿ ಇದು. ಡಾರ್ಕ್ ಮೆರೂನ್ ಬ್ಲೌಸ್ ಇದೆ ಇದು. ಇದಕ್ಕೆ ಗೋಲ್ಡ್ ಕಲರಲ್ಲಿ ಲೈನ್ ಬಂದಿದೆ ಇದು. ಇದು ಮೆರೂನ್ ಬ್ಲೌಸ್ ಬಂದು ಪ್ಲೈನ್ ಇದೆ ಇದು. ಇದಕ್ಕೂ ಸಹ ಬೋಟ್ ನೆಕ್ ಡಿಸೈನೇ ಇಟ್ಟಿದ್ದೀನಿ. ಸ್ಲೀವ್ ಶಾರ್ಟ್ ಇದೆ ಇವರಿಗೆ. ಇವರು 4 ಬ್ಲೌಸು ಶಾರ್ಟ್ ಸ್ಲೀವ್ ಹೊಲಿಸ್ಕೊಂಡಿದ್ದಾರೆ ಇವರು. ಹಿಂದೆಗಡೆ ನನಗೆ ಈ ಥರ ಸಿಂಪಲ್ ಬೋಟ್ ನೆಕ್ ಡಿಸೈನ್ಗಳು ಮಾಡಿಕೊಡಿ ಅಂತ ಹೇಳಿದರು. ಬೋಟ್ ನೆಕ್ ಡಿಸೈನ್ಗಳು ಮಾಡಿಕೊಟ್ಟಿದ್ದೀನಿ ಅವ್ರಿಗೆ ನಾನು. ಇದು ಪಿಂಕ್ ಕಲರು ಮತ್ತು ಲೈಟ್ ಸಿಮೆಂಟ್ ಕಲರು ಫ್ಲವರ್ಸ್ ಬಂದಿದೆ, ಆನೆ ಗಿನೆ ಆ ಥರ ಎಲ್ಲ ಬಂದಿದೆ. ಇದಕ್ಕೆ ಅವರು ಪಿಂಕ್ ಮೆರೂನಲ್ಲಿ ಬ್ಲೌಸ್ ಇದೆ ಇದು. ಬ್ಲೌಸ್ಗೆ ವೀವಿಂಗ್ ಬಂದಿದೆ ಇದು. ವೀವಿಂಗ್ ಬಂದು ಅದಕ್ಕೆ ಮ್ಯಾಚಿಂಗ್ ಮಾಡೋ ಥರ ನೋಡಿ ಈ ಥರ ಹಾಕಿದ್ದೀನಿ ನಾನು ಇದು. ಇದು ಸಹ ಬೋಟ್ ನೆಕ್ಕೆ ಇದು. ನೋಡಿ ಈ ಥರ ಹಿಂದೆಗಡೆ ಸ್ವಲ್ಪ ಡೀಪ್ ಕೊಟ್ಟು ಹಿಂದೆ ಮುಂದೆ ಹಿಂದೆಗಡೆ ಒಂದೇ ಒಂದು ಇಂಚು ಪ್ಯಾಚ್ ಮಾತ್ರ ಕಾಣೋ ಥರ ಬ್ರಾಡಾಗಿ ಮಾಡಿದ್ದೀನಿ. ಫ್ರಂಟು ರೌಂಡ್ ಇದೆ, ಸ್ಲೀವ್ ಶಾರ್ಟ್ ಇದೆ. ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ಇದು ನಾರ್ಮಲ್ ಸ್ಯಾರಿ ಇದು. ರೆಡ್ ಪಿಂಕ್ ಕಲರು ಮತ್ತು ಲೈಟು ಸಿಲ್ವರ್ ಕಾಪರ್ ಕಲರಲ್ಲಿ ಸ್ಯಾರಿ ಇದೆ. ಸ್ಯಾರಿನೂ ಬ್ಲೌಸು ಎರಡು ಒಂದೇ ರನ್ನಿಂಗಲ್ಲೇ ಇದೆ. ಅವರು ನನಗೆ ಏನು ಡಿಸೈನ್ ಬೇಡ, ಪೈಪಿಂಗ್ ಹೊಡ್ಕೊಡಿ ಅಂತ ಹೇಳಿದರು. ನಾನು ಸಿಂಪಲ್ಲಾಗಿ ಪೈಪಿಂಗ್ ಹೊಡೆದು ಫ್ರಂಟ್ ಬ್ಯಾಕಿಗೆಲ್ಲ ಪೈಪಿಂಗ್ ಹೊಡೆದಿದ್ದೀನಿ. ಸ್ಲೀವಿಗೆ ಬಾರ್ಡ್ರ್ ಇತ್ತು, ಅದಕ್ಕೇನು ಪೈಪಿಂಗ್ ಹೊಡಿಲಿಲ್ಲ, ಇದಕ್ಕಿನ್ನೂ ಉಕ್ಸು ಹಾಕಿರಲಿಲ್ಲ. ಅದಕ್ಕೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದು ನೋಡಿ, ಇದು ಸಹ ಇದು ಲೈಟ್ ಗ್ರೀನ್ ಕಲರು ಮತ್ತು ಮೆರೂನ್ ಕಲರು ಸೆರಗಿದೆ. ಸೆರಗಿಗೆ ಸೆರಗು ಕಲರು ಬ್ಲೌಸ್ ಕೊಟ್ಟಿದ್ದಾರೆ ಅವರು. ಅವರು ರೌಂಡಾಗಿ ಪೈಪಿಂಗ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇದು ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಇದು ಸ್ಲೀವ್ ಬಂದು 7 ಇಂಚ್ ಸ್ಲೀವ್ ಇದೆ ಇದು. ಮತ್ತು ಇದು ಒಂದು ಸೇಮು, ಇದು ಇಬ್ಬರದು ಎರಡು ಸೀರೆನೂ ಒಬ್ರದ್ದೇ ಇದು. ಲೈಟ್ ಗೋಲ್ಡ್ ಕಲರಲ್ಲಿ ಬ್ಲೌಸ್ ಈ ಥರ ಬಂದಿದೆ. ಇದು ಸಹ ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ದಾರೆ ಅವರು. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಥ್ರೆಡ್ ಪೈಪಿಂಗೇ ಮಾಡಿಸ್ಕೊಳ್ತಾರೆ. ಥ್ರೆಡ್ ಪೈಪಿಂಗೇ ಮಾಡಿದ್ದೀನಿ ನೋಡಿ, ಅದೇ ಕಲರಲ್ಲಿ ಪೈಪಿಂಗ್ ತೊಗೊಂಡು ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಇದು ಕಲರು ಲೈಟ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ನೋಡಿ, ಇದೊಂದು ಬ್ಲೌಸ್ ಇದು. ಇದು ಬ್ಲೌಸು ನಾರ್ಮಲ್ ಬ್ಲೌಸ್ ಇದು. ಇದು ನಾರ್ಮಲಾಗಿ ಹೊಲ್ಕೊಡಿ ಅಂತ ಹೇಳಿದರು. ಅದಕ್ಕೆ ಇದನ್ನು ನಾರ್ಮಲಾಗಿ ಹೊಲ್ಕೊಟ್ಟಿದ್ದೀನಿ ಅವರಿಗೆ ಇದು. ಮತ್ತು ಆಲ್ಮೋಸ್ಟು ಇದನ್ನು ಅಷ್ಟೇ, ಇದು ಒಬ್ಬ ಕಸ್ಟಮರ್ದು 2 ಪೀಸ್ ಸ್ಯಾಂಪಲ್ ಹೊಲ್ಕೊಡು ಅಂತ ಕೊಟ್ಟಿದ್ದರು. ಇದಕ್ಕೂ ಸಿಲ್ವರ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ, ಬೋಟ್ ನೆಕ್ ಇಟ್ಟಿದ್ದೀನಿ ಮತ್ತು ಹಿಂದೆ ಕಟ್ಟೋದು ಇಟ್ಟಿದ್ದೀನಿ. ಸ್ಲೀವ್ದು ಉದ್ದ ಇದೆ, ಸ್ಲೀವ್ದು 9 ಇಂಚ್ ಸ್ಲೀವ್ ಇದೆ ಇದು. ಬ್ಯಾಕ್ ಬಟನ್ನು ಮತ್ತು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟು, ಕೆಳಗಡೆನೂ ಪೈಪಿಂಗ್ ಮಾಡಿಸ್ಕೊಂಡಿದ್ದಾರೆ ಅವರು. ಸ್ಲೀವ್ ನೋಡಿ ಈ ಥರ ಉದ್ದ ಬರುತ್ತೆ. ತುಂಬ ಚೆನ್ನಾಗಿದೆ ಕಲರ್ ಇದು. ಇದು ಸಹ ಇನ್ನೊಬ್ಬರದು ನಾರ್ಮಲ್ ಬ್ಲೌಸ್ ಇದು. ನಾರ್ಮಲ್ ಬ್ಲೌಸು ಅದೇ ಕಲರಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಸ್ಲೀವ್ ಉದ್ದ ಇದೆ ಇದು. ತುಂಬ ಬಟ್ಟೆಗಳನ್ನ ಹಂಗಂಗೆ ಕೊಟ್ಬಿಟ್ಟಿದ್ದೀನಿ, ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಆದಷ್ಟು ಇರೋದನ್ನ ವೀಡಿಯೋ ಮಾಡಿ ನೋಡಿ. ಇದೊಂದು ಸ್ಕೂಲ್ ಯೂನಿಫಾರ್ಮ್ ನಿಕ್ಕರ್ ಇದು. ಅಂದರೆ ಈ ಸತಿನೇ ಸ್ಕೂಲ್ ಯೂನಿಫಾರ್ಮ್ ನಿಕ್ಕರ್ಗಳನ್ನ ಸ್ವಲ್ಪ ಜಾಸ್ತಿನೇ ಹೊಲಿತಾ ಇದ್ದೀನಿ. ಎಲ್ಲನೂ ಕಲ್ತಿರ್ಬೇಕಲ್ವ ಇವಾಗ, ಎಲ್ಲ ಕಲ್ತಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ನೋಡಿ ಈ ಥರ ನಾನು ಬ್ಲೌಸುಗಳನ್ನೆಲ್ಲ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಬಂದಿದೆ. ಇವಾಗ ತಿರ್ಗಾ ಬೇರೆ ಬ್ಲೌಸಸ್ಗಳನ್ನ ತೋರಿಸ್ತಾ ಇದ್ದೀನಿ, ಯಾವ ಥರ ಬ್ಲೌಸಸ್ಗಳನ್ನ ಹೊಲ್ದಿದ್ದೀನಿ ಅಂತ. ತುಂಬ ಡಿಸೈನ್ಗಳನ್ನ ಮಾಡಿದ್ದೀನಿ, ಆದರೆ ಕಸ್ಟಮರ್ಗಳು ಆಗಾಗ್ಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಮದುವೆ ಬಟ್ಟೆ ಸ್ಯಾರಿ ಇದು. ಅವರು ಸಹ ನನಗೆ ಸಿಂಪಲ್ಲಾಗಿ ಬೋಟ್ ನೆಕ್ಕಲ್ಲಿ ಡಿಸೈನ್ ಇಟ್ಕೊಡಿ ಅಂತ ಹೇಳಿದ್ರು. ಇದು ನೋಡಿ, ಅವರಿಗೆ ಫ್ರಂಟು ಪ್ರಿನ್ಸಸ್ ಕಟ್ಟಿದೆ, ಬ್ಯಾಕು ಡಿಸೈನ್ಗಳಿದೆ. ಮತ್ತು ಇದೊಂದು ಗೋಲ್ಡ್ ಕಲರಲ್ಲಿ, ಇದು ಸಪ್ರೇಟ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಅದರಲ್ಲಿ ಡಿಸೈನ್ ಮಾಡಿ ನನಗೆ ಕೊಡಿ ಅಂತ ಹೇಳಿದರು. ಮುಂದೆಗಡೆ ಪ್ರಿನ್ಸಸ್ ಕಟ್ಟು, ಸ್ಲೀವ್ ಉದ್ದ ಇದೆ ಇದು. ನೋಡಿ, ನಾನು ಈ ಥರ ಮಾಡಿದ್ದೀನಿ. ಆಲ್ಮೋಸ್ಟ್ ಇವ್ರದ್ದು ಮದುವೆ ಎಂಗೇಜ್ಮೆಂಟ್ದೆಲ್ಲ ಹೊಲ್ಕೊಟ್ಟಿದ್ದೆ. ಈಗ ಈ ತಿಂಗಳು ಎಂಡಲ್ಲಿ ಮದುವೆ ಇದೆ ಇವ್ರದ್ದು. ಅದಕ್ಕೆ ಅವರು ಡಿಸೈನ್ಸ್ಗಳನ್ನ ಸ್ವಲ್ಪ ಆಲ್ಮೋಸ್ಟ್ ಮಾಡಿಸ್ಕೊಂಡಿದ್ರು. ಇವು ಡೈಲಿ ವೇರಿಗೆ ಅಂದ್ಬಿಟ್ಟು ಸ್ವಲ್ಪ ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಫ್ರಂಟ್ ನೆಕ್ ಡಿಸೈನ್ ಎಲ್ಲ ಅವರೇ ಕಳಿಸಿದ್ರು. ಬ್ಯಾಕ್ ಡಿಸೈನಲ್ಲಿ ಮಾತ್ರ ನಾನೇ ಒಂದು ಚಾಯ್ಸ್ ಮಾಡಿ ಮಾಡಿ ಮಾಡಿದ್ದೀನಿ ನೋಡಿ. ಇದು ಒಂದು ಡಿಸೈನ್ ಇದು. ಇದು ಮಡಕೆ ಶೇಪ್ ಥರ ಬಂದಿದೆ. ಮೇಲೆಗಡೆ ಕ್ಲೋಸ್ ಇದೆ, 1 ಇಂಚ್ ಕ್ಲೋಸ್ ಇದೆ ಅಷ್ಟೇ ಇದು. ಫ್ರಂಟಲ್ಲಿ box shape, diamond shape, triangle shape ಆ ಥರ ಮಾಡಿದ್ದೀನಿ ನಾನು.
ಇದು ರಾಮ ಗ್ರೀನ್ ಕಲರ್ ಇದು ನೋಡಿ. ಇದಕ್ಕೆ ಈ ಥರ ಮಾಡಿದ್ದೀನಿ. ಸ್ಲೀವ್ದು 9, 9.5 ಇಂಚು ಬರುತ್ತೆ. ಮುಂದಗಡೆ ರೌಂಡ್ ಇಟ್ಟಿದ್ದೀನಿ. ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ಇದಕ್ಕೆ ಅವರು ಏನು ಪೈಪಿಂಗ್ ಗಿಪಿಂಗ್ ಏನು ಬೇಡ, ಅವ್ರ ಹುಡುಗಿ ಏನು ಪೈಪಿಂಗ್ ಏನು ಇಷ್ಟಪಡಲ್ಲ, ನನಗೆ ಸಿಂಪಲ್ ಇದ್ದರೆ ಸಾಕು ಅಂತಂದರು. ಇದನ್ನು ಅಷ್ಟೇ, ಮಾಮೂಲಿ ರೌಂಡ್ ಶೇಪ್ ಇಟ್ಟಿದ್ದೀನಿ. ಪಿಂಕ್ ಕಲರ್ ಬ್ಲೌಸ್ ಇದು. ಹಿಂದೆ ಕಟ್ಟೋಕ್ಕೆ ಡೋರಿ ಹಾಕಿದ್ದೀನಿ. ಇದೊಂದು ಮಾತ್ರ ಮಾಮೂಲಿ ನಾರ್ಮಲಾಗಿ ಹೊಲ್ದಿದ್ದೀನಿ. ಇದು ಫ್ರಂಟಲ್ಲಿ ಫ್ರಂಟ್ ಫುಲ್ಲು ಪ್ರಿನ್ಸಸ್ ಕಟ್ಟೆ ಬಂದಿದೆ. ಅವರು ಜಾಸ್ತಿ ಪ್ರಿನ್ಸಸ್ ಕಟ್ಟೆ ಇಷ್ಟಪಡೋದು ಹುಡುಗಿ. ಆದಷ್ಟು ಅವಳಿಗೆ ಪ್ರಿನ್ಸಸ್ ಕಟ್ಟಲ್ಲೇ ಬ್ಲೌಸ್ ಹೊಲ್ದಿದ್ದೀನಿ. ಇದು ಸ್ಯಾರಿ ಬ್ಲೌಸ್ ಇದು. ಇದು ನಾರ್ಮಲ್ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಅಂತಂದಿದ್ರು. ಇದಕ್ಕೇನು ಡಿಸೈನ್ ಮಾಡಲಿಲ್ಲ ನಾನು. ಪೈಪ್ ಹೆಮ್ಮಿಂಗ್ ಮಾಡಿದ್ದೀನಿ. ಸ್ಲೀವಲ್ಲಿ ಡಿಸೈನ್ ಬಂದಿತ್ತು, ಫ್ಲವರ್ ಡಿಸೈನು. ಹಿಂದೆ ಕಟ್ಟೋಕ್ಕೆ ಡೋರಿ ಹಾಕಿದ್ದೀನಿ ನಾನು. ಇದು ನಾರ್ಮಲ್ ಬ್ಲೌಸೇ ಹೊಲ್ದಿದ್ದೀನಿ. ಪಟ್ಟಿಯಲ್ಲಿ ಪಟ್ಟಿಟ್ಟು ಬ್ಲೌಸ್ ಹೊಲ್ದಿದ್ದೀನಿ ನಾನು ಇವಾಗ ಇದನ್ನು. ಮತ್ತು ಇದೊಂದು ಬ್ಲೌಸು, ಇದ್ರ ವರ್ಕ್ ಸಹ ನಾನೇ ಮಾಡಿದ್ದೆ. ಇದು ವೀಡಿಯೋ ಸಹ ಹಾಕಿದ್ದೀನಿ ನಾನು, ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಈ ಥರ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಹುಡುಗಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಕಲರ್ ಕಾಂಬಿನೇಷನು ಚೆನ್ನಾಗಿತ್ತು. ಸ್ಲೀವ್ ಬಾರ್ಡ್ರ್ ದೊಡ್ಡ ಬಾರ್ಡ್ರಿಂದ ಸಣ್ಣ ಸಣ್ಣ ಫ್ಲವರ್ ಹಾಕಿದ್ದೀನಿ. ಮತ್ತು ಬ್ಯಾಕಲ್ಲಿ ಈ ಥರ ಫ್ಲವರ್ ಹಾಕಿ ಅಲ್ಲೊಂದೊಂದೊಂದು ಫ್ಲವರ್ ಹಾಕಿದ್ದೀನಿ. ಮತ್ತು ಫ್ರಂಟಲ್ಲಿ ಒಂದು ಮೂರು ಫ್ಲವರ್ ಹಾಕಿ ಈ ಥರ ಡಿಸೈನ್ ಮಾಡಿದ್ದೀನಿ. ಹುಡುಗಿ ತುಂಬ ಚೆನ್ನಾಗಿದೆ ಆಂಟಿ ಅಂತ ಹೇಳ್ಬಿಟ್ಟು ಹೋದ್ಲವಳು. ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಮತ್ತು ಡಿಸೈನು ಚೆನ್ನಾಗಿತ್ತು. ಅದಾದಮೇಲೆ ಇವಾಗ ಇದೊಂದು ಬ್ಲೌಸು, ಇದನ್ನು ಸಹ ವರ್ಕ್ ಮಾಡಿದ್ದೆ ನಾನು ಇದನ್ನು. ಇದು ಕಸ್ಟಮರ್ ಬ್ಲೌಸ್ ಇದು. ನನಗೆ ಸಿಂಪಲ್ಲಾಗಿ ಒಂದು ಆದಷ್ಟು ಕಡಿಮೆ ರೇಟಲ್ಲೇ ಮಾಡಿಕೊಡಿ ಅಂತ ಅಂದಿದ್ರು. ಅದು ಸಹ ಮಾಡಿ ಕೊಟ್ಟಿದ್ದೀನಿ ನಾನಿನ್ನು. ಅವ್ರದ್ದು ಬಂದು ಡಾರ್ಕ್ ಗೋಲ್ಡ್ ಕಲರಲ್ಲಿ ಸ್ಯಾರಿ ಇತ್ತು, ಅಂದರೆ ಕಾಪರ್ ಶೇಡ್ದಲ್ಲಿ ಇತ್ತು ಸ್ಯಾರಿ ಇತ್ತು. ನಾನು ಅದಕ್ಕೆ ಫಸ್ಟು ಬಾಲ್ ಚೈನ್ ಹಾಕಿ, ಆಮೇಲೆ ಥ್ರೆಡ್ಡು ಅಲ್ಲಿ ಲೋಡಿಂಗ್ ಮಾಡಿ, ತಿರ್ಗಿ ಅದ್ಮೇಲೆ ಬಾಲ್ ಚೈನ್ ಹಾಕಿ, ಒಂದೊಂದು ಫ್ಲವರ್ ಹಾಕಿ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿದೆ, ಚೆನ್ನಾಗಿದೆ ಇದು. ಈ ಥರ ಸಿಂಪಲ್ ಸಿಂಪಲ್ ಬ್ಲೌಸುಗಳನ್ನು ಸಹ ಅವರೇ ಮಾಡಿಸ್ಕೊತಾರೆ ಅವರು. ನೋಡಿ, ಇದು ಒಂದು ನಾರ್ಮಲ್ಲು ಬ್ಲೌಸ್ ಇದು. ಕಾಟನ್ ಬ್ಲೌಸ್ ಸ್ಯಾರಿ ಇದು. ಅದಕ್ಕೆ ಸಿಂಪಲ್ಲಾಗಿ ಡಿಸೈನ್ ಮಾಡೋಕ್ಕೆ ಹೇಳಿದ್ರು ಇದು. ಯಾವ ಥರ ಬಂದಿದೆ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೊಂದು ಸ್ಯಾರಿ ಇದು. Light cement colour, off white ಇದು ಸ್ಯಾರಿ. ಇದಕ್ಕೆ ಸ್ಲೀವಿಗೆ ವರ್ಕ್ ಬಂದಿದೆ. ಮಾಮೂಲಿ ರೌಂಡ್ ನೆಕ್ ಇಟ್ಟು ಮುಂದೆ ನಾರ್ಮಲ್ ಬ್ಲೌಸ್ ಥರ ಹೊಲ್ದಿದ್ದೀನಿ. ಹಿಂದೆ ಕಟ್ಟೋಕ್ಕೆ ದಾರ ಹಾಕಿದ್ದೀನಿ. ನೋಡಿ, ಈ ಥರ ಬಂದಿದೆ ಬ್ಲೌಸ್ ಇದು. ಇಷ್ಟು ಬ್ಲೌಸ್ ನಾನು ಹೊಲಿದ್ದೀನಿ. ಆಲ್ಮೋಸ್ಟ್ ಬ್ಲೌಸುಗಳೆಲ್ಲ ಒಂದೊಂದು ಹೊಲ್ಸ್ಕೊತಾರೆ ಅರ್ಜೆಂಟಾಗಿ, ಅವೆಲ್ಲ ಹೋಗ್ಬಿಡ್ತವೆ. ಯಾವ ಥರ ಬಂದಿದೆ ನನ್ನ ವೀಡಿಯೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.